ಇಲ್ಲಿ ಕಾರ್ತಿಕ್ ನಿನ್ನೆ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದರು. ಆ ಸಮಯದಲ್ಲೇ ಜನಗಳೆಲ್ಲ ಸೇರಿ ಅವ್ರಿಗೆ ಅವಮಾನವನ್ನು ಮಾಡಿಬಿಟ್ರು, ಅಂದರೆ ನೋವು ಉಂಟು ಮಾಡಿದ್ದಾರೆ. ಏನಾಗಿದೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಕಡೆ ಕಾರ್ತಿಕ್ ಸಾಕಷ್ಟು ನೋವು ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದು. ನಿನ್ನೆ ಅಲ್ಲಿ ಸಂ ಕಾರ್ತಿಕ್ ಬಂದ ಸಮಯದಲ್ಲಿ ಎಲ್ಲರೂ ಕೂಡ ಸಂಗೀತ ಸಂಗೀತ ಅಂತ ಕೂಡ ಹೇಳ್ತಿದ್ರು. ಇನ್ನು ಕೆಲವರು ಓ ತಂಗಿ ಸಿಂಪತಿ ಕಾರ್ಡಿಂದ ಗೆದ್ದು ಬಂದಿರೋ ಭೂಪ ಅಂತ ಹೇಳಿ ಜೋರಾಗಿ ಕೂಗಿದ್ರು. ನಿಜಕ್ಕೂ ಇದೊಂಥರ ಕಾರ್ತಿಕ್ ನೋವು ಉಂಟು ಮಾಡ್ತು. ಯಾರೇನಾದರೂ ಅಂದ್ಕೊಳ್ಳಿ, ನಾನು ಹೇಗೆ ಗೆದ್ದು ಬಂದಿದ್ದೀನಿ, ಎಷ್ಟು ಕಷ್ಟಪಟ್ಟು ನಂಗೆ ಗೊತ್ತಿದೆ, ನನ್ನ ಸಪೋರ್ಟರ್ಸ್ಗೆ ಎಲ್ಲ ಗೊತ್ತಿರುತ್ತೆ ಅಂತಲೂ ಕೂಡ ಈ ಮೂಲಕ ಕಾರ್ತಿಕ್ ಅವರು ಸಹ ಅಲ್ಲೇ ಇದ್ದಂಥ ಜನಕ್ಕೂ ಕೆಲವರಿಗೆ ಟಾಂಗನ್ನು ಕೂಡ ಕೊಟ್ಟರು ಅಂತಲೂ ಕೂಡ ಹೇಳ್ಬೋದು. ಹೌದು, ಇನ್ನು ಕೆಲವರು ಕೂಡ ನೀನು ಹೇಗೆ ನಡ್ಕೊಂಡು ಏನು ಆಟ ಆಡಿದೆ ಅಂತ ಎಲ್ಲ ನಾವು ಹೊರಗಡೆ ನೋಡಿದ್ದೀವಿ, ತುಂಬಾ ಅದ್ಭುತವಾಗಿ ಆಡಿದ್ಯಾ ಬಿಡಪ್ಪ, ಯಾರೋ ಗೆಲ್ಲಬೇಕಾದ ಕಪ್ಪು ನೀನು ಗೆಲ್ಸ್ಕೊಂಡಿದ್ಯಾ, ತಂಗಿ ಕಡೆಯಿಂದ ವೀಡಿಯೋ ಕಾಲಲ್ಲಿ ಹಳೆ ಮೇಲೆ ಕೂರಿಸ್ಕೊಂಡು ಮಾಡಿಸಿ ಮನೆಗೆ ಬಂದು ಬೆಳ್ಳಿ ತಟ್ಟೆಲಿ ಊಟ ಮಾಡಿದ ಪುಣ್ಯಾತ್ಮ ನೀನೇ ಅಲ್ವಾ ಅಂತ ಹೇಳಿ ಮತ್ತಷ್ಟು ಟಾಂಗನ್ನು ಕೂಡ ಜನಗಳು ಸಹ ಕೊಟ್ಟಿದ್ದಾರೆ. ಒಂದು ರೀತಿಯಲ್ಲಿ ಕಾರ್ತಿಕ್ ಅವಮಾನ ಆಗೋ ರೀತಿಯಲ್ಲಿ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ಹಾಗಾದರೆ ನಿಮ್ಮ ಪ್ರಕಾರ ಕಾರ್ತಿಕ್ ನಾಟಕ ಆಡಿ ಗೆದ್ದಿದ್ದಾರೆ ಅಥವಾ ಸಿಂಪತಿ ಕಾರ್ಡ್ ಪ್ಲೇ ಮಾಡಿ ಗೆದ್ದಿದ್ದಾರೆ? ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದ.